Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಲಕ್ಕುಂಡಿಯಲ್ಲಿ ನಿಧಿ ಪತ್ತೆಯಾದಾಗ ಆಸೆಗೆ ಬಲಿಯಾಗದೆ ಅದನ್ನ ಸರ್ಕಾರಕ್ಕೆ ಹಸ್ತಾಂತರಿಸುವ ಮೂಲಕ ರಿತ್ತಿ ಕುಟುಂಬ ಮಾದರಿಯಾಗಿದೆ. ಈ ಕುಟುಂಬದ ಬಾಲಕ ಪ್ರಜ್ವಲ್ ರಿತ್ತಿಯ ಪ್ರಾಮಾಣಿಕತೆಯನ್ನ ಮೆಚ್ಚಿ ಈಗ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳು ಉಚಿತ ಶಿಕ್ಷಣ ನೀಡಲು ಮುಂದೆ ಬಂದಿವೆ. ಬಾಲಕ ಪ್ರಜ್ವಲ್ಗೆ 8ನೇ ತರಗತಿಯಿಂದ ಪಿಯುಸಿವರೆಗೆ ಉಚಿತ ಶಿಕ್ಷಣ ನೀಡೋದಾಗಿ BH Patil ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ಸಿದ್ದು ಪಾಟೀಲ್ ಅವರು ಒಂದು ಭರವಸೆಯನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಪ್ರಜ್ವಲ್ ಯಾವುದೇ ಡಿಗ್ರಿ ಆಗಿರ್ಬೋದು, ಸ್ನಾತಕೋತ್ತರ ಪದವಿ ಅಥವಾ ವೃತ್ತಿಪರ ಶಿಕ್ಷಣ ಪಡೆಯಲು ಇಚ್ಛಿಸಿದ್ರೂ ಕೂಡ ಸಂಸ್ಥೆಯ ವತಿಯಿಂದಲೇ ಸಂಪೂರ್ಣವಾದಂತಹ ಉಚಿತ ವ್ಯವಸ್ಥೆಯನ್ನ ಮಾಡಲಾಗುತ್ತೆ ಅಂತ ಘೋಷಿಸಿದ್ದಾರೆ.
ಹಾಗೇನೆ ಈ ಒಂದು ವಿಷಯದಲ್ಲಿ ಬಹಳಷ್ಟು ಕ್ರಿಯಾಶೀಲವಾಗಿ
ನಿನ್ನ ಮುಖಾಂತರ ಊರನ್ನವ್ರೆಲ್ಲರಿಗೂ
ಹಾಗೇನೆ ಈ ಒಂದು ವಿಷಯದಲ್ಲಿ ಬಹಳಷ್ಟು ಕ್ರಿಯಾಶೀಲವಾಗಿ.
ನಿನ್ನ ಮುಖಾಂತರ ಊರನ್ನವ್ರೆಲ್ಲರಿಗೂ
ಈಗಾಗಲೇ ನಮ್ಮ ಈ ಭಾಗ ಶಾಸಕರು CC Patil ಹೇಳಿದ್ದಾರೆ, ಉಸ್ತುವಾರಿ ಸಚಿವರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಮಾತಾಡಿದರೆ ಅವರೆಲ್ಲರೂ ಈಗ ಈ ಸರ್ಕಾರ ಅವರಿಗೆ ಸಹಾಯ ಮಾಡಬೇಕು, ಸರ್ಕಾರ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅದ್ರ ಜೊತೆಗೇ ಈಗಾಗಲೇ PUC ಅವರಿಗೆ ಒಂದು ಇಲ್ಲಿ ಲೋಕಲ್ ಸಂಸ್ಥೆಯವರು ನಾವು ಕಲಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ನಮ್ಮ ಶಾಲೆಯಲ್ಲಿ ಅವನ ಮುಂದೆ ಡಿಗ್ರಿ ಮತ್ತು PG, ಅವ BA, BCom, BSc ಯಾವುದಾದ್ರೂ ಕೋರ್ಸನ್ನು ಮಾಡಲಿ, ನಂತರ ಅವನು MSc, MCom ಅಥವಾ B.Ed ಏನಾದರೂ ಅವ ಅಭ್ಯಾಸ ಮಾಡ್ತಾನಂದ್ರೆ ಅವನಿಗೆ ಉಚಿತವಾಗಿ ಆ ಪ್ರಜ್ವಲನಿಗೆ ನಮ್ಮ ಕನಕದಾಸ ಶಿಕ್ಷಣ ಸಮಿತಿಯಿಂದ ಅವನಿಗೆ ಉಚಿತವಾದಂಥ ಶಿಕ್ಷಣವನ್ನು, ಸಹಾಯವನ್ನು ನಾವು ಮಾಡ್ತೀವಿ.
ಅವ್ರಿಗೆ ಜಾಗ ಕೊಡಬೇಕು. ಪಂಚಾಯತಿ ಅಧ್ಯಕ್ಷರು ಅವ್ರಿಗೆ ಮಾತಾಡ್ರಿ, ಜಾಗ ಒಂದು ಫಿಕ್ಸ್ ಮಾಡಿರಿ, ಅವ್ರಿಗೆ ಒಂದು ಆಶ್ರಯ ಮನೆ ಕೊಡ್ಬೇಕು.
ದುಡ್ಕೊಂಡು ತಿಂತಾರೆ ರೀ, ಅವ್ರಿಗೊಂದು ಉದ್ಯೋಗ ಆಗ್ತದೆ. ಹಿಂಗಾಗಿ ಎಲ್ಲಿ ದುಡಿಬೇಕು, ಹೋಗ್ಬೇಕು, ಮನೆಗೆ ಬರ್ಬೇಕು.
ಸರಿ, ನೋಡ್ತೇನೆ.
ಉದ್ಯೋಗ ಕೊಡ್ರಿ. ಹ್ಞೂ ರೀ, ಹ್ಞೂ ಹ್ಞೂ ಮತ್ತೆ.
ಹಾಂ, ನೋಡಿ. ಹುಡುಗ ಅವ್ನು ಪೂರ್ಣ ಎಲ್ಲ ಗೊತ್ತೇ ಇತ್ತು ಎಲ್ಲ ಗೊತ್ತಿಲ್ಲ.
ಹ್ಞೂ ರೀ.
ನೀ ಅವನಿಗೇನು ಬುದ್ಧಿವಾದ ಹೇಳಿದಿ, ಅವ್ರ ತಾಯಿ ನಮ್ದಲ್ಲ ಅದು ದೇವ್ರದ ಅಲ್ಲೇ ಅಂಥೇಳಿ ಏನು ಈ ಜನರಿಗೇನ ಅದು ತಲುಪಲಿ, ಸರ್ಕಾರಕ್ಕೆ ಹೋಗಲಿ ಅಂಥೇಳಿ ಏನು ದೊಡ್ಡ ಮನಸ್ಸು ಮಾಡಿದೆ ಅಲ್ಲ, ಅದು ನಮ್ಮ ನಿನಗಷ್ಟೇ ಅಲ್ಲ, ನಮ್ಮ ಗದಗ ತಾಲೂಕು, ಗದಗ ಜಿಲ್ಲಾಕ್ಕನ ಕೀರ್ತಿ ಹೆಚ್ಚಿಗೆ.
ಹ್ಞೂ ಹ್ಞೂ ರೀ, ಬರ್ರಿ.